ಮಹಾಲಕ್ಷ್ಮಿ ಅವರೇ, ಪಾದ ಪೂಜೆ ಅಂದರೆ ಏನು?
ಕಾಸು ಕೊಡೋದು.
ನಿಮ್ಮ ಲೆಕ್ಕಾಚಾರದಲ್ಲಿ ವಸೂಲಿ ಮಾಡೋದು. ನೋಡಿ ಗೈಸ್, ಪಾದ ಪೂಜೆ ಅಂತ ಅಂದರೆ ವಸೂಲಿ ಮಾಡೋದಂತೆ.
ಹಾಯ್, ಹಲೋ, ನಮಸ್ತೆ.
ಹಾಯ್, ಹಲೋ, ನಮಸ್ತೆ.
ಇವತ್ತು ಭೀಮ್ ಅಮಾವಾಸ್ಯೆ ಆಗಿರೋದ್ರಿಂದ ಸೊ ಸಿಂಪಲ್ಲಾಗಿ ಒಂದು ಡ್ಯಾಂಡ್ರಫ್ಗೆ ಟಿಪ್ಸ್ ಕೂಡ ಕೊಡ್ತಾ ಇದ್ದೀನಿ. ಹಾಗೆ ಭೀಮನ ಅಮಾವಾಸ್ಯೆ ಹೇಗೆ ಆಚರಿಸ್ತೀವಿ, ಸಿಂಪಲ್ ಅಂದರೆ ಸಿಂಪಲ್ಲೇ ಇರುತ್ತೆ ನಮ್ಮದೆಲ್ಲ. ಇದೇ ರೀತಿ ನಾನು ಇಷ್ಟು ವರ್ಷನೂ ಮಾಡ್ಕೊಬಂದಿರೋದು. ಸೊ ವಿಡಿಯೋನ ಕಂಟಿನ್ಯೂ ಮಾಡೋಣ. ಎಲ್ಲರಿಗೂ ಭೀಮನ ಅಮಾವಾಸ್ಯೆ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗಲಿ.
ಸರಿ, ಭೀಮನ ಅಮಾವಾಸ್ಯೆ ಅಂದ್ರೇನು?
ಗಂಡನ ಆಯಸ್ ಜಾಸ್ತಿ ಆಗಲಿ, ಭೀಮನ್ ಥರ ಗಟ್ಟಿಯಾಗಲಿ ಅಂತ ಪೂಜೆ ಮಾಡೋದು.
ಅಲ್ಲ, ಅವಾಗ ಏನೋ ಬೇರೆ ಏನೋ ಹೇಳಿದ್ರಿ.
ಅವಾಗ ಹೇಳ್ತೀವಿ 100 ಅಷ್ಟೇ. ಬೆಳಿಗ್ಗೆ ಎದ್ದು ಅವರೇ ಪೂಜೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ದೇವ್ರ ಮನೆಗೆ ಹೂವು ಎಲ್ಲ ಮಾಡಿಸಿ ಪೂಜೆ ಮಾಡೋಕ್ಕೆ ಶುರು ಮಾಡ್ತಾ ಇದ್ದಾರೆ.
ಓಂ ಶ್ರೀಂ ಹ್ರೀಂ ಶ್ರೀಂ ಓಂ ಶ್ರೀಂ ಹ್ರೀಂ ಶ್ರೀಂ ಓಂ ಶ್ರೀಂ ಹ್ರೀಂ ಶ್ರೀ ಶ್ರೀ ವೀರಾಂಜನಾಯ ನಮಃ.
ಡ್ಯಾಂಡ್ರಫ್ ಇದ್ದರೆ ನಿಮ್ಮ ತಲೆಯಲ್ಲಿ, ಇವತ್ತು ನಾನು ಅದಕ್ಕೊಂದು ಸೊಲ್ಯೂಷನ್ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗೂ ನಾನು ಕೂಡ ಇವತ್ತು ಅಪ್ಲೈ ಮಾಡ್ತಾಯಿದ್ದೀನಿ. ನನಗೆ ಸಿಕ್ಕಾಪಟ್ಟೆ ಡ್ಯಾಂಡ್ರಫ್ ಆಗುತ್ತೆ. ಡ್ಯಾಂಡ್ರಫ್ಗೆ ಅಂತಲೇ ಇವತ್ತು ಒಟ್ಟು, ಡ್ಯಾಂಡ್ರಫ್ ಅಂದರೆ ಒಟ್ಟು, ಆ ಒಟ್ಟು ಬಂದರೆ ಏನು ಮಾಡೋದು ಅಂತ ಸೊಲ್ಯೂಷನ್ ಕೊಡ್ತಾಯಿದ್ದೀನಿ. ಸೊ ಎಲ್ಲರೂ ಎಣ್ಣೆ ಹಚ್ಚಬೇಕು, ಎಣ್ಣೆ ಹಚ್ಚಿದ್ರೆ ಡ್ಯಾಂಡ್ರಫ್ ಬರಲ್ಲ ಅಂತಾರೆ. ಅದೆಲ್ಲ ಸುಳ್ಳು. ನೀವು ಎಣ್ಣೆ ಹಚ್ಚಿದಷ್ಟು ಡ್ಯಾಂಡ್ರಫ್ ಜಾಸ್ತಿ ಆಗುತ್ತೆ. ಸೊ ಯಾರೂ ಆ ತಪ್ಪನ್ನ ಮಾಡೋಕ್ಕೆ ಹೋಗ್ಬೇಡಿ. ನಾನು ಈಗ ಏನು ಹೇಳ್ಕೊಡ್ತೀನಿ ಆ ರೆಮಿಡಿ ಯೂಸ್ ಮಾಡಿ 4 ವಾರ ಮಾಡಿ. ಒಂದೇ ವಾರಕ್ಕೆ ನಿಮ್ಗೆ ಫುಲ್ 100% ರಿಸಲ್ಟ್ ಸಿಗುತ್ತೆ. ಬಟ್ 4 ವಾರ ಮಾಡಿದ್ರೆ ಪರ್ಮನೆಂಟ್ ರಿಸಲ್ಟ್ ಸಿಗುತ್ತೆ. ನೀವು ಇನ್ನು 6 ತಿಂಗಳಿಗೋ ವರ್ಷಕ್ಕೋ ಈ ರೀತಿ ಮಾಡ್ಕೋಬೋದು. ಪ್ರಾಬ್ಲಮ್ ಈ ಥರ ಪಿಂಪಲ್ಸ್ ಎಲ್ಲ ಶುರು ಆಗುತ್ತೆ ಡ್ಯಾಂಡ್ರಫ್ ಇದ್ದರೆ. ಸೊ ಹೇಗೆ ಮಾಡೋದು ರೆಮಿಡಿನ ಅಂತ ನೋಡೋಣ. ಒಂದು ಬೌಲ್ ತೊಗೊಳ್ಳೋಣ. ಮೆಹಂದಿ ಪುಡಿ ಒಂದು 3 ಸ್ಪೂನಷ್ಟು ಹಾಕೊಳ್ಳಿ. ನಿಂಬೆಹಣ್ಣು ಹಾಕೋತಾ ಇದ್ದೀನಿ. ಫುಲ್ ರಸ ಇರತ್ತ ಅಂತ ತೊಗೊಳ್ಳಿ, ಇಲ್ಲಾಂದರೆ ಒಂದು ಉಂಡೆ ಫುಲ್ ಹಾಕೊಳ್ಳಿ. ನಿಮ್ಗೆ ಇನ್ನೊಂದು ಟಿಪ್ ಕೊಡ್ತೀನಿ, ಇದನ್ನು ಮಾಡ, ಬಟ್ ಅದು ಅಷ್ಟು ರಿಸಲ್ಟ್ ಕೊಡಲ್ಲ. ಇದು ಒಂದೇ ಸಲಕ್ಕೆ ಫುಲ್ ರಿಸಲ್ಟ್ ಕೊಡುತ್ತೆ. ಈ ಥರ ನಿಂಬೆಹಣ್ಣು ತೊಗೊಂಡು ನಿಮ್ಮ ತಲೆನ ಬಗ್ದು ಬಗ್ದು ಇದರಲ್ಲಿ ಚೆನ್ನಾಗಿ ಉಜ್ಜಿಸ್ಕೊಂಡ್ರೆ ಗುಂಡೆ ಎಲ್ಲ ಒಟ್ಟು ಹೋಗುತ್ತೆ. ಬಟ್ ಇದು ಹೋಗಲ್ಲ, ಅಷ್ಟು ರಿಸಲ್ಟ್ ಸಿಕ್ಕಿಲ್ಲ ನನಗೆ. ವಾರದಲ್ಲಿ 3 ದಿನ 4 ದಿನ ಮಾಡಬೇಕಾಗತ್ತೆ. ಬಟ್ ಅಷ್ಟು ಟೈಮ್ ಯಾರಿಗೂ ಇರಲ್ಲ. ಇದಕ್ಕೆ ಮೊಸರು ಹಾಕೋತಾ ಇದ್ದೀನಿ. 1 ಕಪ್ಪಷ್ಟು ಮೊಸರು ಹಾಕೊಳ್ಳಿ. ನಿಮಗೆ ಮೆಹಂದಿ ಇನ್ನೂ ಬೇಕಂದರೆ ಹಾಕೋಬೋದು, ನಾನು ಸಾಕಂತ ಹಾಕೊಂಡಿದ್ದೀನಿ. ಇಷ್ಟನ್ನು ಚೆನ್ನಾಗಿ ಕೈಲಿ ಮಿಕ್ಸ್ ಮಾಡ್ಕೊಳ್ಳಿ ಮೂರೂ.
ಸ್ವಲ್ಪ ವೈಟ್ ಹೇರ್ಸ್ ಜಾಸ್ತಿ ಇದೆ ಅನ್ನೋರು ಮೆಹಂದಿನ ಇನ್ನೊಂದು ಸ್ವಲ್ಪ ಹಾಕಿ ನೀರು ಹಾಕಿ ಕಲಸಿಟ್ಬಿಡಿ ರಾತ್ರಿನೇ. ಅದಕ್ಕೆ ಮೊಸರು ಮತ್ತು ನಿಂಬೆ ರಸನ ಹಚ್ಚೋದು ಒಂದು 5 ನಿಮಿಷ ಅನ್ನುವಾಗ ಕಲಿಸ್ಕೊಳ್ಳಿ, ಆವಾಗ ಒಳ್ಳೆ ಕಲರ್ ಬರುತ್ತೆ. ಮಿಕ್ಸ್ ಮಾಡಿದ್ಮೇಲೆ ಈ ರೀತಿ ಆಗಿದೆ. ಇದನ್ನ ಇವಾಗ ತಲೆಗೆ ಹೇಗೆ ಅಪ್ಲೈ ಮಾಡೋದಂತ ತೋರಿಸ್ಕೊಡ್ತೀನಿ. ಇವಾಗ ಇದು ರೆಡಿಯಾಗಿದೆ. ಫಸ್ಟು ತಲೆನ ಆದರೆ ಒಂದು ಸಲ ಸಿಕ್ಕೊಡ್ಕೊಬಿಡಿ, ಅವಾಗ ತುಂಬ ಚೆನ್ನಾಗಿ ಇದು ಮಾಡ್ಬೋದು. ನಾನು ಹೊಡೆದಿದ್ದೀನಿ ಇದನ್ನು ಈ ಥರ ತಲೆಯಲ್ಲಿರೋ ಸ್ಕಾಲ್ಪ್ಗೆ ಈ ಥರ ಅಪ್ಲೈ ಮಾಡ್ಕೊಳ್ಳಿ. ಮಧ್ಯಕ್ಕೆ ಈ ಥರ ಅಪ್ಲೈ ಮಾಡ್ತಾ ಹೋಗಿ ಪ್ರತಿ ಇದಕ್ಕೂ, ಯಾಕಂದರೆ ಡ್ಯಾಂಡ್ರಫ್ ಆಗದೆ ಅಲ್ಲೇ ತಾನೇ ನಮಗೆ. ಯಾರಾದರೂ ಒಬ್ಬರಿದ್ದರೆ ಹಚ್ಚಿಸ್ಕೊಳ್ಳಿ, ಯಾರೂ ಇಲ್ಲ ಅಂದರೆ ನಿಮಗೆ ನೀವೇ ಈ ಥರ ಹಚ್ಕೊಳ್ಳಿ. ಬಗ್ದು ಬಗ್ದು ಹಚ್ಕೋಬೇಕು ನೀಟಾಗಿ ಎಲ್ಲ ಕಡೆ. ನೋಡಿ, ನೀವೇ ಮ್ಯಾಜಿಕ್ ಆಗೋಗುತ್ತೆ, ಒಂದೇ ಸಲ ಆಗೋಗ್ಬಿಡುತ್ತೆ. ನಾನು ಮರ್ತು ಮರ್ತು ಹಾಕೋತಾನೆ ಇರಲಿಲ್ಲ. ಆದಷ್ಟು ಹಳೆ ಟೀ ಶರ್ಟ್ ಹಾಕೊಂಡು ಯೂಸ್ ಮಾಡಿ. ಫುಲ್ ತಲೆಗೆ ಇದು ಅಪ್ಲೈ ಆಗಬೇಕು. ಹಚ್ತಿದ್ದಂಗೆ ನಿಮ್ಗದು ತಂಪು ಹೆಂಗಿರುತ್ತೆ ಗೊತ್ತಾ? ಈ ಥರ ಎಲ್ಲ ಕಡೆ ಮಾಡಿಬಿಟ್ರೆ ಮಾಯ. Home remedy is the best remedy. ಎಲ್ಲೋದ್ರೂ ಈ ಡ್ಯಾಂಡ್ರಫ್ಗಂತೂ ಸೊಲ್ಯೂಷನ್ ಇಲ್ಲ ಇತ್ತೀಚೆಗೆ, ಸಿಕ್ಕಾಪಟ್ಟೆ. ನೀವೇನಾದರೂ ಎಣ್ಣೆ ಅಪ್ಲೈ ಮಾಡಿದ್ರಿ ಅಂದರೆ ಕಡ್ತ ಜಾಸ್ತಿ ಶುರು ಆಗುತ್ತೆ, ಅಬ್ಸರ್ವ್ ಮಾಡಿ ಬೇಕಾದರೆ. ಆ ರೀತಿ ಯಾವತ್ತೂ ಮಾಡೋಕ್ಕೆ ಹೋಗ್ಬೇಡಿ ಈ ಥರ ಆದಾಗ. ಈಗ ಫ್ರಂಟೆಲ್ಲ ಮುಗೀತು, ಬ್ಯಾಕ್ ಸೈಡ್ ಹಚ್ಕೋಬೇಕು. ಒಬ್ಬೊಬ್ಬರೇ ಇದ್ದಾಗ ಏನೂ ಮಾಡೋಕ್ಕಾಗಲ್ಲ. ಮಿಕ್ಕಿರೋದನ್ನೆಲ್ಲ ಈ ಥರ ಕೂದಲಿಗೂ ಹಚ್ಕೊಳ್ಳಿ. ಈ ಥರ ಕಾಣಿಸ್ತಾ ಇದೆಯಲ್ಲ, ಇಲ್ಲೆಲ್ಲ ಅಪ್ಲೈ ಮಾಡ್ಕೊಳ್ಳಿ ಹಿಂಗೆ ನೀಟಾಗಿ. ವೈಟ್ ಹೇರ್ಸ್ ಇದ್ದರೆ ಅದು ಕೂಡ ನಿಮಗೆ ಆರೆಂಜ್ ಕಲರ್ ಆಗಿಬಿಡುತ್ತೆ. ಇದರಲ್ಲಿ ಎರಡಕ್ಕೂ ಒಂದೇ ಸಲ ಕೆಲಸ ಮುಗಿಯುತ್ತೆ. ಎಲ್ಲ ಹಚ್ಚಾದ್ಮೇಲೆ ಈ ಥರ ಯಾವ್ದಾದ್ರು ಒಂದು ಕ್ಲಿಪ್ಪಿಂದ ಹೋಲ್ಡ್ ಮಾಡಿಬಿಡಿ ಕೂದಲನ್ನ. ಇದು ಅರ್ಧ ಅವರ್ ಹೀಗೆ ಇರಬೇಕು, ಓಕೆನಾ? ಅರ್ಧ ಅವರ್ ಆದಮೇಲೆ ನೀವು ಶಾಂಪು ಹಾಕಿ ಸ್ನಾನ ಮಾಡ್ಕೊಳ್ಳಿ. ಇವಾಗ ಇದು ಅರ್ಧ ಗಂಟೆ ಆಗಿದೆ. ಇವಾಗ ವಾಶ್ ಮಾಡ್ಕೊಂಡು ಬರ್ತೀನಿ. ಇವಾಗ ವಾಶ್ ಮಾಡಿದಾಗಿದೆ ಕೂದಲನ್ನೆಲ್ಲ. ತುಂಬಾ ಸಾಫ್ಟಾಗಿ ಚೆನ್ನಾಗಾಗಿದೆ. ಒದ್ದೆ ತಲೆಯಲ್ಲಿ ಯಾವಾಗಲೂ ಬಾಚಬಾರ್ದು, ಸ್ಪ್ಲಿಟ್ ಎಂಡ್ಸ್ ಆಗಿಬಿಡುತ್ತೆ. ಸೊ ಕಂಪ್ಲೀಟಾಗಿ ಆರಿದ ಮೇಲೆ ನೀವು ಇದನ್ನು ತಲೆ ಬಾಚ್ಕೋಬೇಕು. ಸೊ ಇವಾಗ ನಾನು ರೆಡಿಯಾಗಿದ್ದೀನಿ ಇವತ್ತು ಭೀಮನ ಅಮಾವಾಸ್ಯೆ ಪೂಜೆ ಮಾಡಲಿಕ್ಕೆ. ಸೊ ಇವಾಗ ಹೋಗಿ ಪೂಜೆ ಮಾಡಬೇಕು.
ನೋಡಿ, ಈ ನೆಪದಲ್ಲಾದ್ರೂ ಕಾಲು ತೊಳೆಯಂಗೆ ಮಾಡ್ದವ್ರೆ, ಒಳ್ಳೆ ಕೆಲಸ ಮಾಡವ್ರೆ. ಅವೆರಡು ಎತ್ಕೊಂಡು ಕಿವಿಗೆ ಮಡ್ಸ್ಬಿಡಿ, ಆ ಕಡೆ ಒಂದು ಈ ಕಡೆ ಒಂದು. ಎರಡನೇ ಸಲ ತಾಲಿ ಕಟ್ತಾ ಇದ್ದೀನಿ. ಮಹಾಲಕ್ಷ್ಮಿಯವರೇ, ಪಾತ್ ಪೂಜೆ ಅಂದರೆ ಏನು?
ಹ್ಞೂ. ಕಾಸು ಕೊಡೋದು.
ನಿಮ್ಮ ಲೆಕ್ಕಾಚಾರದಲ್ಲಿ ವಸೂಲಿ ಮಾಡೋದು. ನೋಡಿ ಗೈಸ್, ಪಾತ್ ಪೂಜೆ ಅಂತ ಅಂದರೆ ವಸೂಲಿ ಮಾಡೋದಂತೆ. ಆದರೆ ಪಾತ್ ಪೂಜೆಗೆ ಅರ್ಥ ಗೊತ್ತಿಲ್ಲ, ಪಾತ್ ಪೂಜೆ ಮಾಡ್ತಾ ಇದ್ದಾರೆ. ನೋಡಿ, ನಿಜವಾಗ್ಲೂ ಪಾತ್ ಪೂಜೆ ಮಾಡೋದಿದ್ರೆ ಕರ್ಪೂರ ಕೈಯಲ್ಲಿ ಇಟ್ಕೊಂಡು ಬೆಳಗ್ತಾರೆ, ಕೈ ಮೇಕಿಕ್ಕೊಂಡು.
ಮಸ್ತಿ. ಹ್ಞೂ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದು ಮರಿಬೇಡಿ ಗೈಸ್. ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಐಕಾನ್ನ ಪ್ರೆಸ್ ಮಾಡಿ.
Thank you for watching. Lots of love. Bye bye. <laughs>